ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ Kannada astro media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಮ್ಮ ಈ ಒಂದು Kannada astro media ಚಾನಲ್ನಲ್ಲಿ ಬಹಳಷ್ಟು ನಾವು ಸಿದ್ಧಿಗಳ ಬಗ್ಗೆ ವಿಚಾರ ಮಾತಾಡ್ತಾ ಇರ್ತೀವಿ. ಕೆಲವೆಲ್ಲ ಬಹಳ ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಗಳು ತಗೊಂಡವ್ರಿಗೆ ಅದರ ಒಂದು ವಿಶೇಷತೆ ಏನು ಮತ್ತು ಎಷ್ಟು ಅದ್ಭುತವಾಗಿ ಅದು ಕೆಲಸ ಮಾಡಿದೆ ಅಂತಕ್ಕಂಥ ವಿಚಾರ ಗೊತ್ತಾಗಿದೆ. ಇನ್ನು ತಗೊಳ್ಳದೇ ಇರೋರಿಗೆ ಒಂದಷ್ಟು ಕುತೂಹಲಗಳಿದೆ, ಇದು ಸಿದ್ಧಿ ಅಂದರೆ ಏನು, ಯಾವ ರೀತಿಯಲ್ಲಿ ಏನು ಮಾಡಬೇಕು ಅಂತಕ್ಕಂಥ ಸಿದ್ಧಿ ಸ್ವಲ್ಪ ವಿಚಾರಗಳು ಮನಸ್ಸಲ್ಲಿ ಬರುತ್ತೆ. ಸಿದ್ಧಿ ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮ್ಮ ನಿತ್ಯ ಜೀವನದಲ್ಲಿ ಗುರುಗಳಿಂದ ದೀಕ್ಷೆಯನ್ನು ಪಡೆದುಕೊಂಡು ಹೋಗಿ ಗುರುಗಳು ಹೇಳಿರತಕ್ಕಂಥ ಸಮಯದಲ್ಲಿ ಪ್ರಶಾಂತವಾದ ಜಾಗದಲ್ಲಿ ಯಾವ ದಿಕ್ಕಿನಲ್ಲಿ ಹೇಗೆ ಆ ಒಂದು ಸಿದ್ಧಿಯನ್ನು ಪ್ರಾರಂಭ ಮಾಡಬೇಕು ಮತ್ತು ಎಷ್ಟು ದಿನಗಳವರೆಗೆ ಮಾಡಬೇಕು ಅಂತಕ್ಕಂಥದ್ದೆಲ್ಲ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸೊ ಇಂಥ ಒಂದು ವಿಚಾರದಲ್ಲಿ ಬಹಳ ವಿಶೇಷವಾಗಿ ಒಂದು ಸಿದ್ಧಿಯ ಒಂದು ವಿಚಾರವನ್ನು ಮಾತಾಡ್ತಾ ಯಕ್ಷಿಣಿ ಸಿದ್ಧಿ ಅಂತಕ್ಕಂಥ ವಿಚಾರವನ್ನೇ ಬಹಳಷ್ಟು ಯಕ್ಷಿಣಿಯರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಇವತ್ತು ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ದೇವಿಯ ಸಿದ್ಧಿಯ ಬಗ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಇಡೀ ಪ್ರಪಂಚದಲ್ಲಿರ್ತಕ್ಕಂಥ ಪ್ರದೇಶದಲ್ಲಿ ಇರುವಂತಹ 8 ಮೂಲೆಗಳಲ್ಲಿ ಇರುವಂತಹ ದೇವಿ ಅಷ್ಟಭೈರವಿ ಅಂಥೇಳಿ, ಅಷ್ಟ ಸಿದ್ಧಿಗಳನ್ನ ಕೊಡುವಂತಹ ದೇವಿ, ಅಷ್ಟದಿಕ್ಪಾಲಕರು ಅಂತ ಹೇಳಿ ಕರಿತೀವಿ ನಾವು. ಇಂದ್ರ, ಅಗ್ನಿ, ವರುಣ, ಯಮ, ಕುಬೇರ, ಈಶಾನ, ನೈಋತಿ, ಈ ಥರ ಎಲ್ಲ 8 ಜನ ಅಷ್ಟ ದಿಕ್ಪಾಲಕರು ಇರ್ತಾರೆ. ಮತ್ತು 8 ದಿಕ್ಕುಗಳಿರುತ್ತೆ: ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ಅದೇ ಥರ ಈ 8 ದಿಕ್ಕುಗಳಲ್ಲಿ ಅಷ್ಟಭೈರವಿಯರು. ಅಷ್ಟಭೈರವಿಯರು ಅಂದರೆ 8 ಜನ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಮಾತೆಯರು ಇರುವಂತಹ ಒಂದು ಈ ಒಂದು ಇಡೀ ಬ್ರಹ್ಮಾಂಡದಲ್ಲಿ ಆ ಒಂದು ಭೈರವಿಯನ್ನು ಕುರಿತು ಮಾಡುವಂತಹ ಒಂದು ಬಹಳ ವಿಶೇಷವಾಗಿರ್ತಕ್ಕಂಥ ನಮಗೆ ನಮ್ಮ ಜೀವನಕ್ಕೆ ನಾವು ಎಷ್ಟೇ ಕಷ್ಟದಲ್ಲಿರಲಿ, ಎಷ್ಟೇ ಸಾಲದಲ್ಲಿರಲಿ, ಅಥವಾ ಎಷ್ಟೇ ತೊಂದರೆಯಲ್ಲಿರಲಿ, ಅದರಿಂದೆಲ್ಲ ಕಾಪಾಡಿ ನಮಗೆ ವಿಶೇಷ ಐಶ್ವರ್ಯವನ್ನು ಕೊಡುವಂತಹ ದೇವಿ ಅಷ್ಟಭೈರವಿ. ಅಷ್ಟಲಕ್ಷ್ಮಿ ಅಂತ ಹೇಳ್ತೀವಿ. ಗಜಲಕ್ಷ್ಮಿ, ಧನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ಈಗ ಅಷ್ಟಲಕ್ಷ್ಮಿಯರ ವಿಚಾರವನ್ನು ಹೇಳ್ತೀವಿ. ಆ ಲಕ್ಷ್ಮಿಯರ ಒಂದು ಅನುಗ್ರಹವನ್ನು ಸಂಪೂರ್ಣವಾಗಿ ನಮಗೆ ಕೊಡಿಸುವಂಥವಳು ಯಾರು ಅಂದರೆ ಭೈರವಿ ದೇವಿ. ಶಿವನ ಪತ್ನಿಯಾಗಿರ್ತಕ್ಕಂಥ ಪಾರ್ವತಿಯ ಮತ್ತೊಂದು ರೂಪವೇ ಭೈರವಿ. ಅಂತಹ ಭೈರವಿಯರು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿಯನ್ನು ಕೊಡುವಂತಹ ದೇವಿಯರಾಗಿರ್ತಾರೆ. ಅಂತಹ ಒಂದು ಅಷ್ಟಭೈರವಿ ಸಿದ್ಧಿಯನ್ನು ಯಾರು ತಗೊಳ್ತಾರೋ ಅವರಿಗೆ ಅವರ ಜೀವನದಲ್ಲಿ ಒಂದು ಅದೃಷ್ಟ ಅಂತಕ್ಕಂಥದ್ದು, ಅನುಕೂಲ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ಒಂದು ಸಲ ಈ ಒಂದು ಅದೃಷ್ಟ, ಅನುಕೂಲ, ದೇವಿಯ ಒಂದು ಅನುಗ್ರಹ ಅಂತಕ್ಕಂಥದ್ದು ಪ್ರಾರಂಭ ಆದಮೇಲೆ ಜೀವನ ಪೂರ್ತಿ ಪರ್ಯಂತವಾಗಿ ನಮ್ಮನ್ನು ಆ ದೇವಿ ಭೈರವಿ ಕಾಪಾಡ್ತಾ ಇರ್ತಾಳೆ. ಹಾಗನ್ಬಿಟ್ಟು ನೀವು ಪ್ರತೀ ಒಂದು ಜೀವನ ಪರ್ಯಂತ ಇದನ್ನು ಮಾಡಿ ಅಂತಲ್ಲ, ಒಂದು ಸಲ ನೀವು ಕರೆಕ್ಟಾಗಿ ಮಾಡಿ ಸಿದ್ಧಿಯನ್ನು ಪಡ್ಕೊಂಡ್ಬಿಟ್ರೆ ಜೀವನದಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹ, ಅಭಿವೃದ್ಧಿ ಅಂತಕ್ಕಂಥದ್ದು ಪ್ರಾರಂಭ ಆಗುತ್ತೆ. ನಾವು ಒಂದು ಯಾವುದಾದ್ರೂ ಒಂದು ನಮ್ಮ ಒಂದು ಜಮೀನಲ್ಲೋ ಮನೆಯಲ್ಲೋ ಅಥವಾ ಒಂದು ನಮ್ಮ ಒಂದು ಪ್ರದೇಶ ಇರುವಂತಹ ಒಂದು ಜಾಗದಲ್ಲಿ, ಫ್ಯಾಕ್ಟ್ರಿ, ಕಂಪ್ನಿ ಎಲ್ಲಾದರೂ ಒಂದು ಕಡೆ ಈ ಒಂದು ಸಿದ್ಧಿಯನ್ನು ಮಾಡಿಕೊಂಡಾಗ ಆ ಸಿದ್ಧಿಯನ್ನು ಮಾಡಿಕೊಂಡಿರ್ತಕ್ಕಂಥ ಆ ಕುಂಕುಮ ಆಗಲಿ ಭಸ್ಮ ಆಗಲಿ ಆ ಒಂದು ಜಾಗಕ್ಕೆ ಹಾಕ್ಬಿಟ್ರೆ ಸಾಕು, ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ, ಅನುಕೂಲ, ಜನಾಕರ್ಷಣೆ, ಧನಾಕರ್ಷಣೆ, ಒಳ್ಳೆಯ ಒಂದು ಅನುಕೂಲಗಳು. ಎಷ್ಟೋ ಕಡೆ ಏನಾಗುತ್ತೆ ಅಂದರೆ ಕೆಲಸದವರು ಬಂದು ಒಂದು ನಿಲ್ಲಲ್ಲ ಅಂಥ ವ್ಯಾಪಾರಸ್ಥರಿಗೆ. ಇಂಥದ್ದೆಲ್ಲ ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ವಿಚಾರ. ಈ ಒಂದು ಭೈರವಿ ಸಾಧನೆಯನ್ನು ನಾನು ಮುಕ್ತವಾಗಿ ಪ್ರತಿಯೊಬ್ಬರಿಗೂ ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಅವ್ರಿಗೆಲ್ಲ ಕರೆದು ಈ ಒಂದು ಭೈರವಿ ಸಾಧನೆಯನ್ನು ಕೊಟ್ಟಿದ್ದೀನಿ. ಇವತ್ತು ಬಹಳಷ್ಟು ಜನ ಬಹಳ ಒಳ್ಳೆಯ ರಿಸಲ್ಟನ್ನು ತೊಗೊಂಬಂದಿದ್ದಾರೆ. ಬಹಳ ಕಷ್ಟದಲ್ಲಿ ಆಟೋ ಓಡಿಸ್ಕೊಳ್ತಾ ಇದ್ರು ಒಬ್ಬರು.
ಅವರಿಗೆ ಒಂದು ಭೈರವಿ ಸಾಧನೆಯನ್ನು ಕೊಟ್ಟೆ. ಬೆಳಿಗ್ಗೆ 4 ಗಂಟೆಯಿಂದ 6 ಗಂಟೆ ತನಕ ಭೈರವಿ ಸಾಧನೆ ಮಾಡ್ಕೊಂಡಿದ್ದಾರೆ. ಆ ಒಂದು ಭೈರವಿ ಸಾಧನೆ 48 ದಿನಗಳ ಕಾಲ ನೀವು ಮಾಡ್ಕೊಳ್ಳಿ ಅಂತ ಹೇಳಿದ್ದೆ. ಅವರು 60 ದಿನಗಳ ಕಾಲ ಮಾಡಿದ್ರು. ಇವತ್ತಿನ ದಿವಸ ಅವರು 4 ಸೈಟನ್ನು ತುಮಕೂರಲ್ಲಿ ತೊಗೊಂಡಿದ್ದಾರೆ, ಒಂದು ಕಾರನ್ನು ತೊಗೊಂಡಿದ್ದಾರೆ ಮತ್ತು ಒಂದು ಚಿಕ್ಕದಾಗಿರ್ತಕ್ಕಂಥ ಒಂದು ಅವ್ರದ್ದೇ ಒಂದು ಸ್ವಂತ ಬಿಸ್ನೆಸ್ಸನ್ನು ಮಾಡ್ತಾಯಿದ್ದಾರೆ. ಈ ಪೇಪರ್ ಪ್ಲೇಟನ್ನು ಎಲ್ಲ ಮಾಡ್ತಾರಲ್ಲ, ಆ ಥರ ಒಂದು ಬಿಸ್ನೆಸ್ಸನ್ನು ಪ್ರಾರಂಭ ಮಾಡಿದ್ದಾರೆ. ನಿನ್ನೆ ಅವರು ಫೋನ್ ಮಾಡಿ ನನಗೆ ತಿಳಿಸಿದರು, ಗುರುಗಳೇ ಈ ಸಾಧನೆ ಬಹಳ ಚೆನ್ನಾಗಿದೆ, ನೀವು ಜನಗಳಿಗೂ ಕೂಡ ಇದನ್ನು ಕೊಟ್ಟರೆ ಅವ್ರಿಗೆಲ್ಲ ಅನುಕೂಲ ಆಗುತ್ತೆ. ಸ್ವಲ್ಪ ನನ್ನ ಒಂದು ರಿಕ್ವೆಸ್ಟ್ ಏನು ಅಂದರೆ ಈ ಥರ ಒಂದು ವಿಚಾರವನ್ನು ನೀವು ಸ್ವಲ್ಪ ಹೇಳಿ ಅಂತ. ಸೊ ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಇನ್ನು ಮುಂದಿನ ವಿಚಾರ ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ, ನೋಡ್ತಾ ಇರಿ. ನಮಸ್ಕಾರ.